ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಈಗ ಶ್ರೀಕೃಷ್ಣ ಜನ್ಮಾಷ್ಟಮಿ ಕುರಿತು ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಕೃಷ್ಣ ಜನ್ಮಾಷ್ಟಮಿಗೆ ಗೋಕುಲಾಷ್ಟಮಿ, ಕೃಷ್ಣ ಜಯಂತಿ ಎಂತಲೂ ಕರೆಯುತ್ತಾರೆ. ಕೃಷ್ಣ ಜನ್ಮಾಷ್ಟಮಿಯನ್ನು ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರ ಕೂಡಿದಾಗ, ಅದು ಮಧ್ಯರಾತ್ರಿಯಲ್ಲಿ ಬಂದಾಗ ಶ್ರೀಕೃಷ್ಣ ಪರಮಾತ್ಮನು ಅವತಾರ ಮಾಡುತ್ತಾನೆ. ಇಂದು ಶ್ರೀಕೃಷ್ಣನು ಪ್ರಾದುರ್ಭಾವಗೊಂಡ ದಿನ. ಕೃಷ್ಣ ಜನ್ಮಾಷ್ಟಮಿಯಂದು ಎಲ್ಲರೂ ಉಪವಾಸವನ್ನು ಅವಶ್ಯವಾಗಿ ಮಾಡಬೇಕು. ಅಂದು ಉಪವಾಸವನ್ನು ಮಾಡುವುದರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗಿ ಪುಣ್ಯವು ಪ್ರಾಪ್ತಿಯಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿಯಂದು ಬೆಳಿಗ್ಗೆ ಎದ್ದು ದೇವರ ಮುಂದೆ ಇಂದು ನಿನ್ನ ಪ್ರೀತ್ಯರ್ಥವಾಗಿ ಉಪವಾಸ ಮಾಡುತ್ತೇನೆಂದು ಸಂಕಲ್ಪ ಮಾಡಿ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡುವಾಗ ಸ್ನಾನ ಮಂತ್ರವನ್ನು ಹೇಳಿ ಸ್ನಾನ ಮಾಡಬೇಕು. ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎಂಬ ಮಂತ್ರವನ್ನು ಹೇಳಿ ಸ್ನಾನ ಮಾಡಿ ನಿತ್ಯ ಅನ್ನಿಕಗಳನ್ನು ಮುಗಿಸಿ ಸಾಯಂಕಾಲ ಪುನಃ ಇದೇ ಸ್ನಾನ ಮಂತ್ರವನ್ನು ಹೇಳಿ ಸ್ನಾನ ಮಾಡಿ ಶ್ರೀಕೃಷ್ಣನನ್ನು ಶ್ರದ್ಧಾಭಕ್ತಿಗಳಿಂದ ಹೂ, ತುಳಸಿ ಇತ್ಯಾದಿಗಳಿಂದ ಪೂಜಿಸಬೇಕು. ಶ್ರೀಕೃಷ್ಣನನ್ನು ಪೂಜಿಸುವಾಗ ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎಂಬ ಮಂತ್ರವನ್ನು ಹೇಳಿ ಪೂಜಿಸಬೇಕು. ಶ್ರೀಕೃಷ್ಣನನ್ನು ಪೂಜಿಸಿದ ನಂತರ ಬಲರಾಮ, ವಸುದೇವ, ದೇವಕಿ, ನಂದ, ಯಶೋಧ, ಸುಭದ್ರ ಇವರೆಲ್ಲರನ್ನೂ ಪೂಜಿಸಬೇಕು. ಅಂದು ಉಪವಾಸ ಮಾಡಿ ಶ್ರೀಕೃಷ್ಣನನ್ನು ಪೂಜಿಸಿ ಇಡೀ ದಿನ ಶ್ರೀಕೃಷ್ಣನ ಚಿಂತನೆಯಲ್ಲೇ ಕಾಲವನ್ನು ಕಳೆಯಬೇಕು. ಅಂದು ವಿಶೇಷವಾಗಿ ವಿಷ್ಣು ಸಹಸ್ರನಾಮ, ನಾರಾಯಣನ ಸ್ತೋತ್ರ ಹಾಗೂ ದೇವರ ನಾಮಗಳನ್ನು, ಭಜನೆಗಳನ್ನು ಹಾಡಿ ಕಾಲವನ್ನು ಕಳೆಯಬೇಕು. ಇದರಿಂದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಹೃದಯದಲ್ಲಿ ಬಂದು ನೆಲೆಸುತ್ತಾನೆ. ಶ್ರೀಕೃಷ್ಣನು ಮುಖ್ಯವಾಗಿ ಭೂಭಾರ ಹರಣಕ್ಕಾಗಿ ಹಾಗೂ ದುಷ್ಟರ ಸಂಹಾರ, ಸಜ್ಜನರ ರಕ್ಷಣೆಗಾಗಿ ಹಾಗೂ ಧರ್ಮ ಸಂಸ್ಥಾಪನೆಗಾಗಿ ಅವತಾರವನ್ನು ಮಾಡಿದ್ದಾನೆ.
ಹಿಂದೂಗಳೆಲ್ಲರೂ ತುಂಬ ವಿಜೃಂಭಣೆಯಿಂದ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಾರೆ. ಚಾಂದ್ರಮಾನದ ಪ್ರಕಾರ ಶ್ರಾವಣ ಮಾಸದಲ್ಲಿ ಹಾಗೂ ಸೂರ್ಯಮಾನದ ಪ್ರಕಾರ ಸಿಂಹ ಮಾಸದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುತ್ತಾರೆ. ನಾವು ದೇವರ ಮುಂದೆ ಉಪವಾಸ ಮಾಡಿ ಪೂಜೆ ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮನೇ ನಮಗೆ ಶಕ್ತಿ ಕೊಟ್ಟು ನಮ್ಮಿಂದ ಉಪವಾಸವನ್ನು ಮಾಡಿಸುತ್ತಾನೆ. ಶ್ರೀಕೃಷ್ಣನು ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮಗಳನ್ನು ಧರಿಸಿ ಪೀತಾಂಬರವನ್ನು ಉಟ್ಟುಕೊಂಡು ನಾನಾ ಆಭರಣಗಳಿಂದ ಅಲಂಕೃತನಾಗಿ ಅವತಾರ ಮಾಡುತ್ತಾನೆ. ಈ ವ್ರತವನ್ನು ನಾವು ಶ್ರದ್ಧಾಭಕ್ತಿಯಿಂದ ಆಚರಿಸುವುದರಿಂದ ನಮಗೆ ಬಹಳಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಶ್ರೀಕೃಷ್ಣನ ಪೂಜೆಯ ನಂತರ ಅಂದು ರಾತ್ರಿ ಚಂದ್ರೋದಯವಾದ ಮೇಲೆ ಅರ್ಘ್ಯವನ್ನು ಕೊಡಬೇಕು. ಮರುದಿನ ಕೃಷ್ಣಾಷ್ಟಮಿ ಪಾರಣೆ ಮಾಡಿ ವ್ರತವನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು. ಶ್ರೀಕೃಷ್ಣನು ಅವತಾರ ಮಾಡಿದ ಸಮಯವಾದ ಮಧ್ಯರಾತ್ರಿಯಲ್ಲಿ ಶ್ರೀಕೃಷ್ಣನ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಬೇಕು. ಈ ವ್ರತಾಚರಣೆಯು ಬಹಳ ಮಹತ್ವದ್ದಾಗಿದೆ. ಏಕೆಂದರೆ ಕೃಷ್ಣ ಜನ್ಮಾಷ್ಟಮಿ ವ್ರತವು 20 ಕೋಟಿ ಏಕಾದಶಿಗಳಿಗೆ ಸಮವಾಗಿದೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಈ ವ್ರತವನ್ನು ಆಚರಣೆ ಮಾಡುವುದರಿಂದ ನಮ್ಮ ಕೋಟಿ ಜನ್ಮದ ಪಾಪಗಳು ನಾಶವಾಗುತ್ತವೆ. ಕೃಷ್ಣಾಷ್ಟಮಿ ದಿವಸ ಶ್ರೀಕೃಷ್ಣನಿಗೆ ಅರ್ಘ್ಯ ಕೊಡುವುದರಿಂದ ಸಮಸ್ತ ಭೂಮಂಡಲವನ್ನು ದಾನ ಮಾಡಿದ ಪುಣ್ಯ ಸಿಗುತ್ತದೆ. ಕೃಷ್ಣನಿಗೆ ಅರ್ಘ್ಯ ಕೊಟ್ಟ ನಂತರ ಕೇವಲ ತೀರ್ಥವನ್ನು ಮಾತ್ರ ಸ್ವೀಕಾರ ಮಾಡಬೇಕು. ಯಾವುದೇ ಫಲಾಹಾರವನ್ನು ಸ್ವೀಕಾರ ಮಾಡಬಾರದು. ದೇವರಿಗೆ ಮಾತ್ರ ತರತರಹದ ಉಂಡೆ, ಚಕ್ಕುಲಿ, ಮೊಸರು ಅವಲಕ್ಕಿ, ಅವಲಕ್ಕಿ ಕೊಬ್ಬರಿ ಬೆಲ್ಲ ಹೀಗೆ ನೈವೇದ್ಯವನ್ನು, ಹಣ್ಣು ಹಂಪಲುಗಳನ್ನು ನೈವೇದ್ಯವನ್ನು ಮಾಡಬಹುದು. ಆದರೆ ವ್ರತ ಮಾಡಿದವರು ಅಂದು ಯಾವುದೇ ಫಲಾಹಾರವನ್ನು ತೆಗೆದುಕೊಳ್ಳಬಾರದು. ಅವರು ಮಾರನೇ ದಿನವೇ ಪಾರಣೆ ಮಾಡಿ ಆಮೇಲೆ ಊಟವನ್ನು ಸ್ವೀಕರಿಸಬೇಕು. ಅರ್ಘ್ಯವನ್ನು ಚಂದ್ರೋದಯವಾದ ಮೇಲೆ ಕೃಷ್ಣನಿಗೆ ಶುದ್ಧವಾದ ನೀರನ್ನು ಶಂಖದಲ್ಲಿ ಹಾಕಿ ಹೂ, ಚಂದನ, ದಕ್ಷಿಣೆಯೊಂದಿಗೆ ಅರ್ಘ್ಯವನ್ನು ಕೊಡಬೇಕು. ಶ್ರೀಕೃಷ್ಣನ ಅರ್ಘ್ಯ ಮಂತ್ರ: ಜಾತಕಂಸವಧಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗ್ರಹಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ. ದೇವಕೀ ಸಹಿತ ಶ್ರೀಕೃಷ್ಣಾಯ ನಮಃ. ಇದಮರ್ಘ್ಯಂ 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 ಸಮರ್ಪಯಾಮಿ ಎಂದು 3 ಬಾರಿ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡುವ ಮೊದಲು ಈ ರೀತಿ ಸಂಕಲ್ಪವನ್ನು ಮಾಡಬೇಕು.
ಶ್ರೀ ಗೋಪಾಲಕೃಷ್ಣ ಪ್ರೇರಣೆಯ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಶ್ರೀ ಕೃಷ್ಣ ಜನ್ಮಾಷ್ಟಮಿ ವ್ರತ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಅರ್ಘ್ಯ ಪ್ರದಾನಂ ಕರಿಷ್ಯೆ ಎಂದು ಸಂಕಲ್ಪ ಮಾಡಿ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ಕೊಟ್ಟ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಚಂದ್ರನ ಅರ್ಘ್ಯ ಮಂತ್ರ: ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗ್ರಹಣಾರ್ಘ್ಯಂ ಮಯಾ ದತ್ತ ರೋಹಿಣ್ಯಾ ಸಹಿತ ಶಶೀನೇ ನಮಃ. ಇದಮರ್ಘ್ಯಂ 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 ಸಮರ್ಪಯಾಮಿ ಎಂದು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಕೃಷ್ಣನ ಪೂಜೆಯನ್ನು ಮುಗಿಸಿದ ನಂತರ ರಾತ್ರಿ ಮಲಗುವಾಗ ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎಂಬ ಮಂತ್ರವನ್ನು ಹೇಳಿ ಮಲಗಬೇಕು. ನಂತರ ಮಾರನೇ ದಿನ ಶ್ರೀಕೃಷ್ಣನಿಗೆ ವಿಧ ವಿಧ ಭಕ್ಷ್ಯಗಳನ್ನು, ಅಡಿಗೆಯನ್ನು ತಯಾರಿಸಿ ನೈವೇದ್ಯವನ್ನು ಮಾಡಿ ಪಾರಣೆ ಮಾಡಬೇಕು. ಪಾರಣೆ ಮಾಡುವ ಮಂತ್ರ: ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಈ ಮಂತ್ರವನ್ನು ಹೇಳಿ ಪಾರಣೆ ಮಾಡಬೇಕು. ಪಾರಣೆ ಮಾಡಿದ ನಂತರ ವ್ರತವನ್ನು ಶ್ರೀ ಗೋಪಾಲಕೃಷ್ಣ ಪ್ರಿಯತಾಂ ಪ್ರೀತೋ ವರದು ಎಂದು ಹೇಳಿ, ವ್ರತವನ್ನು ಶ್ರೀ ಕೃಷ್ಣಾರ್ಪಣಮಸ್ತು ಎಂದು ಹೇಳಿ, ಈ ಮಂತ್ರವನ್ನು ಹೇಳಿ ಸಮರ್ಪಣೆಯನ್ನು ಮಾಡಬೇಕು. ವ್ರತ ಸಮರ್ಪಣೆಯ ಮಂತ್ರ: ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಎಂದು ಮಂತ್ರವನ್ನು ಹೇಳಿ ವ್ರತವನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು.